ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಬಡಾವಣೆಯ ಜಯಮಾರುತಿ ನಗರದ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ ಶ್ರೀಯುತ ಬೋರೇಗೌಡರವರಿಗೆ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯನವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಶುಭ ಹಾರೈಸಿದರು. ಈ ವೇಳೆ ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ ಅಪಾರ ಅಭಿಮಾನಿಗಳ ಸಮ್ಮುಖದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ವೇಳೆ ಮುಖಂಡರಾದ ಜಯರಾಮಣ್ಣ, ಕುಣಿಗಲ್ ನಾಗಣ್ಣ, ಸುಧಾಕರ್ ಸೇರಿದಂತೆ ಹಲವು ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ನಗುತ್ತಾ ಬಾಳು ನೀನು 100 ವರ್ಷ.
ನಮ್ಮ ಬೋರೇಗೌಡರ ಜಯಮಾರುತಿ ನಗರ ಈ ಭಾಗದ ಮುಖಂಡರು, ನಮ್ಮ ಕುಟುಂಬಕ್ಕೆ ಆತ್ಮೀಯರು. ಅವರ ಹುಟ್ಟುಹಬ್ಬ ಪ್ರತಿ ವರ್ಷ ಇದೇ ರೀತಿ ಅವರ ಸ್ನೇಹಿತರು, ಅವರ ಆತ್ಮೀಯರನ್ನೆಲ್ಲ ಕರೆದು ಆಚರಿಸ್ಕೊಳ್ತಕ್ಕಂಥದ್ದು ಭಾಳ ವರ್ಷದಿಂದ ನಡೆದಿರ್ತಕ್ಕಂಥದ್ದು. ಈ ವರ್ಷವೂ ಅವರ ಕುಟುಂಬ ವರ್ಗ ಮತ್ತು ಅವರೆಲ್ಲ ಆತ್ಮೀಯರು ಸೇರಿ ಅವರ ಹುಟ್ಟುಹಬ್ಬ ಏನು ಆಚರಣೆ ಮಾಡ್ತಾಯಿದ್ದೀವಿ. ಭಗವಂತ ಅವ್ರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬೋರೇಗೌಡರು ನನ್ನ ಆತ್ಮೀಯ ಸ್ನೇಹಿತರು, ಭಾಳ ನಿಕಟವಾಗಿ ನಮ್ಮ ಅವರ ಸಂಪರ್ಕ ಜಾಸ್ತಿ. 61 ವಸಂತಗಳನ್ನ ದಾಟಿ 62ನೇ ವಸಂತ ಕಾಲಿಟ್ಟಿದ್ದಾರೆ. ಈ ಬದುಕಿನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಜನರ ಮಧ್ಯೆ ಇದ್ಕೊಂಡು ಒಳ್ಳೆಯ ಹೆಸರನ್ನು ಪಡೆದವ್ರೆ. ನಾವು ಅವರು ಕೂಡ ಸದಾ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಬರ್ತೀವಿ ಕೆಲಸವನ್ನು ಮಾಡ್ತಾರೆ. ಯಾವಾಗೂ ಅವರೊಂದು ವಿಶೇಷ ಅಂದರೆ ಸುದ್ದಿ ನಗ್ನಗ್ತಾ ಇರ್ತಾರೆ. ಅದೊಂದು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಲಿಕ್ಕೆ ಶಾಸಕರು ನಾವೆಲ್ಲ ಬಂದು ಇವತ್ತು ಅವ್ರನ್ನ ಶುಭಾಶಯ ಕೋರಿದ್ದೀವಿ. ಒಳ್ಳೆಯದಾಗಲಿ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.
ನನ್ನ ಹುಟ್ಟುಹಬ್ಬಕ್ಕೆ ಇವತ್ತು ಬಂದು ನಮ್ಮ ಶಾಸಕರು ಇವತ್ತು ನಿಜವಾಗ್ಲೂ ಕೂಡ ನಮಗೆ ಬಂದು ಈ ವರ್ಷ ಅಲ್ಲ, ನಾವು ಪ್ರತಿ ವರ್ಷವೂ ಬಂದು ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ನಾನು ನಿಜವಾಗ್ಲೂ ಕೂಡ ನಾನು ಅವರಿಗೆ ಒಂದು ಚಿರಋಣಿಯಾಗಿರ್ತೀನಿ. ಹಾಗೆ ನಮ್ಮ ಜಯರಾಮಣ್ಣವರು ಕೂಡ ಅಷ್ಟೇ, ನಮಗೆ ನಿಜವಾಗ್ಲೂ ಕೂಡ ಆತ್ಮೀಯರು. ಅವರು ಕೂಡ ನಮಗೆ ಯಾವತ್ತೂ ಕೂಡ ನಮ್ಮ ಬರ್ತಡೇ ಯಾವತ್ತೂ ತಪ್ಪಿಸ್ಕೊಂಡಿಲ್ಲ ಅವರು. ಅವರೆಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ ನನಗೆ ಒಂದು ಕೇಳ್ಕೊತೇನೆ. ದೇವ್ರನ್ನ ವಿಜಯ.
ಬೋರೇಗೌಡರು ಹುಟ್ಟಿದ ಹಬ್ಬದ ಭಗವಂತ ಒಳ್ಳೆಯದು ಆರೋಗ್ಯ ಎಲ್ಲ ಕೊಟ್ಟು ನಾಲ್ಕಾರು ಜನಕ್ಕೆ ಎಲ್ಪ್ ಮಾಡ್ತಾರೆ. ಅದಕ್ಕೆ ನಾವು ಸೀಮಿತವಾಗಿ ನನಗೆ ಅವಾಗಿಂದ ಗೊತ್ತು, ಇವಾಗ ನೋಡಿ ಬಂದು ಇತ್ತೀಚೆಗೆ ಅಂದರೆ ಅವ್ರಿಗೆ ನಾನು ಇತ್ತೀಚೆಗೆ, ಅವರು ನನಗೆ ಅವತ್ತಿಂದನೂ ಗೊತ್ತು. ಒಳ್ಳೆ ವ್ಯಕ್ತಿ, ಒಳ್ಳೆತನ ಇದೆ, ಒಳ್ಳೆ ಮನ್ಸ. ಅಷ್ಟಕ್ಕೆ ನಾನು ಭಾಳ ಅವ್ರನ್ನ ಅಭಿನಂದಿಸ್ತೀನಿ ಅಣ್ಣ.
ಅವ್ರಿಗೆ 62 ವರ್ಷ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಅವ್ರು 62 ವರ್ಷದ ತರ ಇಲ್ಲ, 50
ನನ್ನ ಅನುಭವದಲ್ಲಿ 62 ವರ್ಷ ಆಗಿಲ್ಲ.
ಆಗಿಲ್ಲ.
ನನ್ನ ಅನುಭವದಲ್ಲಿ ನನ್ನ ವಯಸ್ಸು ಲೆಕ್ಕಾಚಾರದಲ್ಲಿ ಆಗ್ತಾ ಇದ್ದೀನಿ ನಾನು.
ಓಕೆ.
ನಾವೆಲ್ಲ ಅಣ್ಣ ತಮ್ಮದಿರ ಥರ ಬೆಳೆದಿದ್ದೀವಿ, ಒಂದೇ ತಾಯಿ ಮಕ್ಕಳ ಥರ ಕಾಣ್ತೀವಿ. ಯಾರೂ ವಿರುದ್ಧ ಇಲ್ಲ, ಏನಂದ್ರೆ ಏನೂ ಇಲ್ಲ. ನಾನು ಯಾವಾಗಲೂ ನಮ್ಮ ಅಣ್ಣ ಅಂತ ಇಷ್ಟಪಡೋಕೆ ಇಷ್ಟಪಡ್ತೀನಿ ಅಣ್ಣ.
ಅವರು ಯಾವಾಗಲೂ ಸಮಾಜ ಸೇವೆ ಮಾಡ್ತಾರೆ. ಅವ್ರು ರಾಜಕೀಯವಾಗಿ ಏನಾದರೂ ಬೆಳಿಬೇಕು ಅಂತ ತಾವು ಆಸೆ ಪಡ್ತೀರಾ?
ಭಗವಂತನ ಇಚ್ಛೆ ಅದು,
ಹ್ಞೂ.
ನಮಗೆ ಅದ್ರ ಬಗ್ಗೆ ರಾಜಕಾರಣದ ಗೊತ್ತಿಲ್ಲ, ಭಗವಂತನ ಇಚ್ಛೆ ಅದು.
ಹುಟ್ಟುಹಬ್ಬದ ಬರ್ತಡೇ ಆರ್ಥಿಕ ಶುಭಾಶಯಗಳು. 62ನೇ ವರ್ಷದ್ದು ಅವ್ರು ಇವತ್ತು ಆಚರಿಸ್ಕೋತಾ ಇದ್ದಾರೆ. ದೇವರು ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ಮನವಿ ಮಾಡ್ಕೋತಾ ಇದ್ದೀವಿ ದೇವ್ರ ಹತ್ಲಿ. ಆದರೆ ಎಲ್ಲರೂ ನಮ್ಮ ಒಗ್ಗಟ್ಟಾಗಿ ಕೂಡಿ ನಾಗಣ್ಣವರಾಗಲಿ, ನಮ್ಮ ಹಿರಿಯರು, ಮುಖಂಡರು, ನಮ್ಮ ಗೋಪಾಲಣ್ಣವರು ಎಲ್ಲರೂ ಬಂದು ಒಗ್ಗೂಡಿಸಿ ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಇದು ಒಳ್ಳೆಯದಾಗಲಿ ನಮ್ಮ ಇವ್ರು ಬೋರೆಗೌಡ.
ನಾಗಣ್ಣ.
ನಮ್ಮ ಆತ್ಮೀಯ ಗೆಳೆಯರು ಬೋರೇಗೌಡರು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವ್ರು ಹಿಂಗೆ ಜನಗಳನ್ನ ಎಲ್ಲರಿಗೂ ಸ್ವಲ್ಪ ಅನುದಾನ ಅದು ಇದು ಮಾಡ್ತಾಯಿರ್ತಾರೆ. ಗೋಪಾಲಣ್ಣವ್ರು ಬಂದಿದ್ದರು, ಎಲ್ಲರೂ ಹಿರಿಯರು ಎಲ್ಲರೂ ಬಂದಿದ್ದರು. ಅವ್ರಿಗೆ ಭಾಳ ಒಳ್ಳೇದಾಗಲಿ. ವರ್ಷ ವರ್ಷ ಹಿಂಗೇ ಬರ್ತಡೇ ಮಾಡ್ತಾಯಿರಲಿ, ಚೆನ್ನಾಗಿರಲಿ ಅವರು, ತುಂಬ ಚೆನ್ನಾಗಿರಲಿ ಅಂತ ಆಸೆ ಮಾಡ್ತೀವಿ ನಾವು ಸ್ನೇಹಿತರಾಗಿ.
ಹಾಗೆ ಬೋರೇಗೌಡರು 62 ವರ್ಷ ತುಂಬಿದ್ರು ಕೂಡ ಅವ್ರಿಗಿಂತ ಕಿರಿಯವ್ರ ಜೊತೆ ಎಲ್ಲ ತುಂಬಾ ಆತ್ಮೀಯವಾಗಿ ನಡ್ಕೋತಾರೆ.
ಹಾಂ, ಅವ್ರು ತುಂಬ ಆತ್ಮೀಯಾಗಿ ಫುಲ್ಲು ಚೆನ್ನಾಗಿ ನಡ್ಕೋತಾರೆ.
ಏನ್ ಹೇಳ್ತಾರೆ?
ಇಡೀ ಇಡೀ ನಮ್ಮ ಕ್ಷೇತ್ರದ ಜನನ ಚೆನ್ನಾಗಿ ಇದನ್ನು ಮಾಡ್ಕೊಂಡು ಮೇಂಟೈನ್ ಮಾಡಿಕೊಂಡು ಎಲ್ಲರನ್ನೂ ಆಶೀರ್ವಾದ ಮಾಡಿ ಚೆನ್ನಾಗವ್ರೆ. ನಮ್ಮನ್ನು ಅವ್ರು ಚೆನ್ನಾಗಿ ನೋಡ್ಕೊಂಡವ್ರೆ, ತಮ್ಮದಿರ್ತಾರೆ, ಚೆನ್ನಾಗಿರಲಿ ಅವರು. ದೇವ್ರು ಅವ್ರಿಗೆ ದೇವರ ಒಳ್ಳೆ ಆರೋಗ್ಯ ಕೊಡಲಿ ಅಂತ, ಕಾಪಾಡಲಿ ಅಂತ ಹೇಳಿ ನಾವು ಕೇಳ್ಕೊತೀವಿ ಸರ್.
ತಾವು ಸಮಾಜ ಸೇವೆ ಜೊತೆಗೆ ರಾಜಕೀಯವಾಗಿ ಏನು ಅವ್ರಿಗೆ ಅಧಿಕಾರ ಸಿಗ್ಬೇಕು ಅಂತ ಏನಾದ್ರು ಇಷ್ಟಪಡ್ತೀರಾ ತಾವು?
ರಾಜಕೀಯವಾಗಿ ಅವ್ರಿಗೆ ಅದು ಸಿಗಲಿ, ಬಟ್ ಇನ್ನೂ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು.